ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ರಾವಂದೂರು ಗ್ರಾಮದಲ್ಲಿಯೇ ಒಳಪಡುವಂತಹ ಬೆಟ್ಟದಪುರ ರಾವಂದೂರು ಮುಖ್ಯ ರಸ್ತೆಯ ಸಿಡಿಲು ಮಲ್ಲಿಕಾರ್ಜುನ ಕಾಳಮ್ಮ ತಾಯಿ ಹಾಗೂ ಮುರುಘಾಮಠ ಪಕ್ಕದಲ್ಲಿಯೇ ಇರುವಂತಹ ಪುರಾತನವಾದ ದೇವರಕಟ್ಟೆಯ ಕೆರೆಗೆ ರಾವಂದೂರು ಭಾಗದ ಎಲ್ಲ ಹೋಟೆಲ್, ಅಂಗಡಿ, ಬಾರ್ ಉಪಯೋಗಿಸಿದ ತ್ಯಾಜ್ಯಗಳನ್ನು ದೇವರು ಕಟ್ಟೆ ಕೆರೆಗೆ ತಂದು ಸುರಿಯಲಾಗುತ್ತದೆ. ತ್ಯಾಜ್ಯ ಮತ್ತು ಮಣ್ಣನ್ನು ಸೇರಿಸಿ ಕೆರೆಯನ್ನು ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಪಿರಿಯಾಪಟ್ಟಣ ತಾಲೂಕಿನ ಇಒ ಮತ್ತು ರಾವಂದೂರು ಪಿಡಿಒ ಅವರು ಕಣ್ಮುಚ್ಚಿ ಕುಳಿತಿದ್ದಾರೆ. ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟಂತಹ ಮೈಸೂರು ಜಿಲ್ಲಾ ಪಂಚಾಯಿತಿಯ ಸಿಇಒ ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಪಿರಿಯಾಪಟ್ಟಣ ತಹಸೀಲ್ದಾರ್ ಅವರು ಈ ಕೂಡಲೇ ಭೇಟಿಯನ್ನು ನೀಡಿ ಈ ತ್ಯಾಜ್ಯವನ್ನು ಹಾಕೋದನ್ನು ತಡೆಗಟ್ಟಿ ಪುರಾತನವಾದಂತಹ ಕೆರೆಯನ್ನು ಉಳಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯ ಪ್ರಧಾನ ಸಂಚಾಲಕರು ಆದಂತಹ ಡಾಕ್ಟರ್ ಅರುಣ್ ಕುಮಾರ್, ಪಿರಿಯಾಪಟ್ಟಣ ತಾಲೂಕಿನ ಯುವ ಘಟಕದ ಅಧ್ಯಕ್ಷರು ಆದಂತಹ ಅಭಿಲಾಷ್ ರಾವಂದೂರ್ ಅವರು ಆಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಬಣದ ಸದಸ್ಯರು ಆದಂತಹ ಅಭಿಷೇಕ್, ಆರ್ ಡಿ ಕೊಪ್ಪಳ್, ಅನುಕುಮಾರ್, ಶಿವರಾಜ್ ಸ್ವಾಮಿಗೌಡ, ರವಿ, ಅವಿನಾಶ್, ಮುರುಳಿ, ಮಾಧು, ಸ್ಥಳೀಯ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಂತ ಉದ್ದೇಶ ಏನು ಅಂತ ಅಂದರೆ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿಗೆ ಸೇರ್ತಕ್ಕಂತಹ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತಹ ಒಂದು ದೇವ್ರಕಟ್ಟೆ ಅಂತ ಒಂದು ಕೆರೆ. ಅದ್ರ ಪಕ್ಕದಲ್ಲೇ ಇಲ್ಲೇ ಏನು ಪುರಾತನವಾದಂತಹ ಸಿದ್ಧಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹಾಗೆ ಕಾಳಮ್ಮ ಅವ್ರ ದೇವಸ್ಥಾನ ಪಕ್ಕದಲ್ಲೇ ಕೆ ಬಿ ಆಫೀಸು, ಅದ್ರ ಜೊತೆಗೆ ಇಲ್ಲೇ ಮುರುಘಾ ಮಠ. ಹಾಗೆ ಏನು ಇದು ರಾವಂದೂರು ಬೆಟ್ಟದಪುರಕ್ಕೆ ಹೋಗ್ತಕ್ಕಂತಹ ಮುಖ್ಯ ರಸ್ತೆನೂ ಕೂಡ, ಹಾಗೆ ಇಲ್ಲೇ ಗ್ಯಾಸ್ ಮನೆಯೂ ಸಹ ಇದೆ. ದಿನನಿತ್ಯ ಜನಸಾಮಾನ್ಯರಿಗೆ ಉಪಯುಕ್ತವಾದಂತಹ ರಸ್ತೆ. ರಸ್ತೆ ಬದಿನಲ್ಲೇ ಏನು ಸುಮಾರು ಒಂದು ನಾಲ್ಕೈದು ಹಳ್ಳಿಗಳಿಗೆ ಒಂದು ಎರಡು ವರ್ಷಗಳ ಹಿಂದೆ ತುಂಬ ಸ್ವಚ್ಛಂದವಾಗಿರ್ತಕ್ಕಂತಹ ಒಂದು ಕೆರೆ ಇದು. ಸುಮಾರು ಒಂದು ನಾಲ್ಕೈದು ಏನು ಈ ಕೆರೆ ಸುತ್ತಮುತ್ತಲ ಇರ್ತಕ್ಕಂಥ ಆರ್ ಡಿ ಕೊಪ್ಪಳ ಆಗಿರ್ಬೋದು, ಎಸ್ ಕೊಪ್ಪಳ ಆಗಿರ್ಬೋದು, S Koppalu, T K colony, Ravandur, ಹಾಗೆ ಹೀಗೆ ಒಬ್ಬ ಹೋಗಬೇಕಾದ್ರೆ ಕೆಳಗನಹಳ್ಳಿ, ಈ ಎಲ್ಲ ಹಳ್ಳಿಗಳಿಗೆ ಉಪಯುಕ್ತವಾದಂತಹ, ರೈತರಿಗೆ ಅತಿ ಮುಖ್ಯವಾಗಿ ರೈತರಿಗೆ ಉಪಯುಕ್ತವಾದಂತಹ ಒಂದು ಕೆರೆ. ಈ ಕೆರೆನಲ್ಲಿ ದಿನನಿತ್ಯ ಜನಜಾನುವಾರುಗಳ ಒಂದು ದಿನನಿತ್ಯದ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ಹಾಗೆ ದನಗಳಿಗೆ ನೀರು ಕುಡ್ಸಕ್ಕಂತಹ ಕೆಲಸವನ್ನು ಮಾಡ್ತಾಯಿದ್ರು. ಹಾಗೆ ಇಲ್ಲೇ ಅಕ್ಕಪಕ್ಕ ಇರ್ತಕ್ಕಂತಹ ನಿಮ್ಗೆ ಗೊತ್ತು, ಹಳ್ಳಿಗಳಲ್ಲಿ ಬಟ್ಟೆ ತೊಳೆಯೋದಕ್ಕೆ ಕೆರೆಯನ್ನು ಸಹ ಅವಲಂಬನೆ ಆಗಿರ್ತಾರೆ. ಹಾಗೆ ಇಲ್ಲಿ ಬಟ್ಟೆ ತೊಳೆಯುವಂತಹ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಈ ಒಂದು ಏನು ಏನಂತಂದರೆ ಎರಡು ವರ್ಷಗಳಿಂದ ಇತ್ತೀಚೆಗೆ ಏನು ಮಾಡಿದ್ರು ರಾವಂದೂರು ಗ್ರಾಮ ಪಂಚಾಯಿತಿಯವರು ಸಂಪೂರ್ಣವಾದಂತಹ ರಾವಂದೂರಿನಲ್ಲಿ ಏನು ತ್ಯಾಜ್ಯಗಳು ಬರುತ್ತೋ, ಹೋಟೆಲ್ ಆಗಿರ್ಬೋದು, ಹಾಗೆ ಬೀದಿ ಬದಿ ವ್ಯಾಪಾರಗಳಾಗಿರ್ಬೋದು, ಹಾಗೆ ಬೇರೆ ಇತರೆ ಏನು ಅಂಗಡಿ ಮುಂಗಟ್ಟುಗಳಿಂದ ಬರ್ತಕ್ಕಂತಹ ತ್ಯಾಜ್ಯಗಳು ಸಂಪೂರ್ಣವಾಗಿ ರಾವಂದೂರಿನ, ಹಾಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳದ್ದು ತುಂಬ ಹಾವಳಿ ಆಗಿದೆ. ಅವ್ರುಗಳ್ದು ಸಹ ಬಂದು ಕೆರೆಗೆ ಸುರಿತು ಸುರಿಯುವಂತಹ ಒಂದು ದುಷ್ಕೃತ್ಯವನ್ನು ಮಾಡ್ತಾವ್ರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಏನು ಗ್ರಾಮ ಪಂಚಾಯತ್ ಪಿ ಡಿ ಒ ಅವ್ರನ್ನ ಸುಮಾರು ಒಂದು ಎರಡು ಮೂರು ಸಾರಿ ನಾವು ಹೋಗಿ ಅವರ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹ ಅವರು ನಾವು ಹೋದಾಗ ಯಾವುದೋ ಒಂದು ಕಾರಣಾಂತರಗಳನ್ನು ಹೇಳಿ ಹತ್ತುಕ್ಕುವಂತಹ ಒಂದು ಕೆಲಸವನ್ನು ಮಾಡ್ತಾವ್ರೆ. ಹಾಗೆ ಇನ್ನೊಂದು ಏನಂತ ಅಂದರೆ, ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತಹ ಏನು ನಾಯಕರುಗಳಿದ್ದಾರೋ, ಇಲ್ಲಿಯ ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಜನರಿಂದ ಏನು ಮತವನ್ನು ಪ ತಕೊಂಡವರು ಇವತ್ತು ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲದೆ ಇರೋ ರೀತಿ ನಡ್ಕೊತಾವ್ರೆ. ಅದ್ರ ಹಾಗೆ ಇಲ್ಲಿ ಏನು ಕಸವನ್ನು ಸುರಿತಾರೋ ಆ ಕಸವನ್ನು ಪುನಃ ಮಣ್ಣಿನಲ್ಲಿ ಸೇರಿಸುವಂತಹ ದುಷ್ಕೃತ್ಯವನ್ನು ಇವತ್ತು ಒಂದು ಕಡೆ ಏನಾಗ್ತಾ ಇದೆ, ಮಣ್ಣನ್ನು ಉಳಿಸಿ, ಮಣ್ಣನ್ನು ಏನು ಸಾವಯವ ಮಾಡಿ, ಆರ್ಗ್ಯಾನಿಕ್ ಮಾಡಿ ಅಂತ ಹೇಳಿ ಒಂದು ಕಡೆ ಹೋರಾಟ ಆಗ್ತದೆ. ಅದ್ರ ಜೊತೆಗೆ ಇಲ್ಲಿ ಸಂಪೂರ್ಣವಾದ ಪರಿಸರ ಹಾಗೆ ಗಾಳಿಯ ಮಾಲಿನ್ಯವೂ ಸಹ ಆಗಿದೆ. ಒಂದು ಕಡೆ ಏನಾಗ್ತಾ ಇದೆ, ಪರಿಸರವನ್ನು ಉಳಿಸಿ, ಗಾಳಿ ಮಾಲಿನ್ಯವನ್ನು ತಡೀರಿ ಅಂತ ಇನ್ನೊಂದು ಕಡೆ ಹೋರಾಟ. ಆದರೆ ಇದು ಏನು ಒಬ್ಬ ಅಧಿಕಾರಿಯಾಗಿ, ಒಬ್ಬ P D O development panchayat development ಅಧಿಕಾರಿಯಾಗಿದ್ಕೊಂಡು ಯಾವುದೇ ರೀತಿಯಾದಂತಹ ಕ್ರಮವನ್ನು ತಗೋತಾ ಇಲ್ಲ. ಹಾಗೆ ಸಂಬಂಧಪಟ್ಟಿರ್ತಕ್ಕಂತಹ ತಾಲೂಕು ಆಫೀಸ್ನಲ್ಲಿ ಒಂದ್ಸಲಿ ರೈತ ಸಂಘವನ್ನು ಕ ರೈತರ ಸಭೆಯನ್ನು ಕರೆದಿದ್ರು ತಾಲೂಕು ಆಫೀಸಲ್ಲಿ. ಅಲ್ಲೂ ಸಹ ನಾವು ಪಿ ಅಲ್ಲೂ ಸಹ ಮಾತಾಡುವಂಥ ಒಂದು ಕೆಲಸವನ್ನು ಮಾಡ್ದು, ಆದರೂ ಸಹ ಅವರು ಗಮನ ತಗೊಂಡಿಲ್ಲ. ಹಾಗೆ ಇಲ್ಲಿ ಸಂ ಪಿರಿಯಾಪಟ್ಟಣ ತಾಲೂಕು ಸಂಬಂಧಪಟ್ಟಿರ್ತಕ್ಕಂಥ ವಿ ಒ ಅವರು ಸಹ ಇದು ಗಮನ ಹರಿಸ್ತಾ ಇಲ್ಲ. ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಅಧಿಕಾರಿಗಳು ಸಹ ಇದಕ್ಕೆ ಸಂಬಂಧಪಟ್ಟ ಇದನ್ನ ಕ್ರಮ ಕೈಗೊಳ್ತಾ ಇಲ್ಲ.
ರೈತ ಸಂಘಟನೆಯಿಂದ
ರೈತ ಸಂಘದಿಂದ ಬ ಏನು ನಾವು ಕರ್ನಾಟಕ ರಾಜ್ಯ ರೈತ ಬಣಕ್ಕೆ ನಾವು ಇದನ್ನ ಹೇಳಿದ್ವಿ. ಅದರಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ನಿರಂತರವಾಗಿ ಇದನ್ನ ಹೋರಾಟ ಮಾಡ್ತೀವಿ. ಹಾಗೆ ಇನ್ನೊಂದು, ನಾವು ಮುಂದೆ ಒಂದು ದೊಡ್ಡ ಹೋರಾಟವನ್ನೇ ಮಾಡೋದಕ್ಕೆ ರೆಡಿ ಇದ್ದೀವಿ. ಇದನ್ನು ನಿಲ್ಲಿಸಿಲ್ಲ ಅಂತ ಅಂದರೆ, ಅಧಿಕಾರಿಗಳು ಗಮನ ಹರಿಸಿಲ್ಲ ಅಂತ ಅಂದರೆ. ಅದ್ರ ಜೊತೆಗೆ ಇನ್ನೂ ಒಂದು ಮುಖ್ಯ ಕಾರಣ ಏನು ಅಂತ ಅಂದರೆ, ಏನು ಕೆರೆಗಳಿಂದ ಅಂತರ್ಜಲ ಹೆಚ್ಚುತ್ತೆ. ಇಲ್ಲಿ ಆರ್ಡಿಕೊಪ್ಪಲು ಗ್ರಾಮಕ್ಕೆ ಹೋಗ್ತಕ್ಕಂತಹ ಬೋರ್ವೆಲ್ ನೀವು ಸಹ ಇಲ್ಲೇ ಪಕ್ಕದಲ್ಲೇ ಇದೆ. ಈ ನೀರನ್ನ ಕುಡಿದ್ರೆ ಅವ್ರಿಗೆ ರೋಗ ಬರ್ತಕ್ಕಂತಹ ಒಂದು ಕೆಲಸವೂ ಸಹ ಕಾರ್ಯವೂ ಸಹ ಆಗ್ತದೆ. ಅದರಿಂದಾಗಿ ದಯವಿಟ್ಟು ಗಮನ ಹರಿಸ್ಬೇಕು. ಏನು ಪಂಚಾಯತಿ ಪಿ ಡಿ ಒ ಆಗಿರ್ಬೋದು, ಹಾಗೆ ತಾಲೂಕು ಪಂಚಾಯತಿ ವಿ ಒ ಅವರಾಗಿರ್ಬೋದು, ಹಾಗೆ ಜಿಲ್ಲಾಡಳಿತ ಆಗಿರ್ಬೋದು, ಯಾರಾದರೂ ಸರಿ ಇದ್ರ ಕಡೆ ದಯವಿಟ್ಟು ನಮಗೆ ಸಪೋರ್ಟ್.
ಓಕೆ.
ನಮಸ್ತೆ ಎಲ್ಲ ನನ್ನ ರೈತ ಬಂಧುಗಳೇ. ಏನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಯುವ ಘಟಕದ ಪಿರಿಯಾಪಟ್ಟಣ ತಾಲೂಕು ಯುವ ಘಟಕದ ಅಧ್ಯಕ್ಷರಾದಂಥ ನಮ್ಮ ಅಭಿಲಾಷ್ ರಾವಂದೂರವರು ಹಲವು ಬಾರಿ ಸಹ ಮನವಿ ಕೊಟ್ಟಿದ್ರು ಸಹ ಈ ಒಂದು ಏನು ರಾವಂದೂರು ಮತ್ತು ಬೆಟ್ಟಪುರ ಮುಖ್ಯ ಮಾರ್ಗದಲ್ಲಿರುವಂತಹ ಸಿಡಿಲು ಮಲ್ಲಿಕಾರ್ಜುನ ದೇವಾಲಯದ ಪಕ್ಕದಲ್ಲಿರುವಂಥ ಒಂದು ಕೆರೆ, ಆ ಕೆರೆ ಪುರಾತನ ಹೆಸರೇನು?
ದೇವ್ರ
ದೇವರಕಟ್ಟೆ. ಎಪ್ಪತ್ತೊಂಬತ್ತರ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆರೆಗಳನ್ನು ಉಳಿಸ್ಬೇಕಂಥದ್ದು ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆರೆಗಳನ್ನು ಅಭಿವೃದ್ಧಿಗಳನ್ನು ಮಾಡಬೇಕಂಥದ್ದು. ಏನು ಹೊಯ್ಸಳರು, ಚೆಂಗಾಳವರು, ಕೊಂಗಾಳವರು, ಗಂಗರು ಈ ಪಿರಿಯಾಪಟ್ಟಣ ಪ್ರದೇಶವನ್ನು ಆಡಳಿತವನ್ನು ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಕೆರೆಗೆ ನಮ್ಮ ಯುವ ಘಟಕದ ಅಧ್ಯಕ್ಷರು ಎಲ್ಲ ಹೇಳಿದ್ರು, ಏನೋ ಈ ರಾವಂದೂರಿನ ಮುಖ್ಯ ವೈನ್ ಸ್ಟೋರು, ಬಾರ್ಗಳಾಗಿರ್ಬೋದು, ಹೋಟೆಲ್ಗಳು ಎಲ್ಲ ತ್ಯಾಜ್ಯ ವಸ್ತುಗಳನ್ನ ತಂದು ಹಾಕಿ ಎಲ್ಲ ನಿಮಗೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ತ್ಯಾಜ್ಯ ವಸ್ತುಗಳೆಲ್ಲ ಬಿದ್ದಿದೆ. ಈ ಕೆರೆಯನ್ನು ನಾವೆಲ್ಲ ಉಳಿಸ್ಬೇಕು. ಈ ಪ್ರಕೃತಿಯಲ್ಲಿ ಸಂಬಂಧಪಟ್ಟಂಗೆ ಕೆರೆಗಳನ್ನು ಉಳಿಸಿದಂಥ ಸಂದರ್ಭದಲ್ಲಿ ಪ್ರಕೃತಿ ಅದು ಶಾಶ್ವತವಾಗಿರ್ತಾ ಹೋಗುತ್ತೆ. ಆದರೆ ಏನು ಅಸಭ್ಯ ಪಿ ಡಿ ಒ ಏನು ಕಣ್ಮುಚ್ಚಿ ಮಲಗಿರುವಂಥ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಯುವ ಅವರು ಏನು ಮಾಡ್ತಾ ಇದ್ದೀರಾ ಸ್ವಾಮಿ ನೀವು? ಎಷ್ಟು ರೈತ ಸಂಘದ ಹೋರಾಟಗಳನ್ನು ಮಾಡಿದ್ರು ಸಹ ನೀವುಗಳು ಯಾವುದೇ ಗಮನ ತಗೊಳ್ದೇನೆ ಪುನಃ ತ್ಯಾಜ್ಯ ವಸ್ತುಗಳನ್ನ ಹಾಕಿದ ಸಂದರ್ಭದಲ್ಲಿ ಪಂಚಾಯತಿ ವ್ಯಾಪ್ತಿಗೆ ಬರ್ತಾ ಹೋಗುತ್ತೆ. ತ್ಯಾಜ್ಯ ಘಟಕಗಳನ್ನು ಮತ್ತೊಂದು ಮತ್ತೊಂದು ಮಾಡ್ಕೊಂಡು ಹೋಗ್ಲಿ. ಇದು ಮುಖ್ಯ ರಸ್ತೆ, ಪಕ್ಕದಲ್ಲೆಲ್ಲ ಕವರೆಲ್ಲ ಹಾರ ಹಾರೋಗಿದೆ ನೋಡಿ ಅಲ್ಲಿ. ಇದು ಪಕ್ಕದ ರೈತರು ಇದ್ದಾರೆ. ನಮ್ಮ ಯುವ ಘಟಕ ಅಧ್ಯಕ್ಷರು ಹೇಳಿದ್ರು, ಕೆರೆ ನೀರಲ್ಲಿ ಜಾನುವಾರು ನೀರು ಕುಡಿಸ್ತಾರೆ, ಬಟ್ಟೆ ಒಗಿತಾರೆ, ಇಂಥ ಪರಿಶುದ್ಧವಾದಂಥ ವಾತಾವರಣ ನೀವು ನೀವು ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದ್ರ ಬಗ್ಗೆ ನೋಡಿ. ನೀವು ಆಲೆ ತ್ಯಾಜ್ಯ ವಸ್ತುಗಳನ್ನ ನೀವು ಹೊರಗಡೆ ತೆಗೆದಾಕ್ಬೇಕು, ಡೆಮಲ ಪುನಃ ಮುಚ್ಚಿದ್ದೀರಾ ಅಂದ್ರೆ ನೀವು ಇಲ್ಲಿನ ಒಂದು ಯುವ ಅವರು, ಮಾನ್ಯ ತಹಸೀಲ್ದಾರ್ ಅವರೇ, ಪಿ ಡಿ ಒ ಅಧಿಕಾರಿಗಳೇ, ನೀವು ಕೆರೆಗಳನ್ನು ಉಳಿಸಿ ಅಭಿಯಾನ ಅಲ್ಲ ಇದು, ಕೆರೆಗಳನ್ನು ಮುಚ್ಚಿಸಿ ಅಭಿಯಾನ ಇದು, ಕೆರೆಗಳನ್ನು ಮುಚ್ಚಿಸಿ ಅಭಿಯಾನನ ಪಾರಂಪರಿಕ ಈ ಒಂದು ಭಾರತದಲ್ಲಿ, ಭವ್ಯ ಭಾರತದಲ್ಲಿ ಏನು ಮಾಡ್ತಾ ಇದ್ದೀರಿ ನೀವು ಅಧಿಕಾರಿಗಳಾಗಿ? ವಿದ್ಯಾವಂತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ರೈತ ಸಂಘಟನೆ ಜೊತೆ. ನಿಮಗೆಲ್ಲ ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ? ನಮ್ಮ ಪಿರಿಯಾಪಟ್ಟಣದ ಯುವ ಅವರು ಏನು ಮಾಡ್ತಿದ್ರಿ ನೀವೆಲ್ಲ? ಪಿ ಡಿ ಒಗೆ ಕುಮ್ಮಕ್ಕು ಕೊಟ್ಕೊಂಡು ದುಡ್ಡು ಮಾಡಕ್ಕೆ ಬಿಟ್ಟಿದ್ರ, ಭ್ರಷ್ಟಾಚಾರಿಗಳಾಗ್ಬಿಟ್ಟಿದ್ರ. ಭ್ರಷ್ಟಾಚಾರ ಮಾಡ್ಕೊಂಡು ಸೈ ಏಟ್ ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ಕೆಲಸ ಮಾಡಬೇಕಲ್ಲ ಸ್ವಾಮಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ನಾವು ಗಂಭೀರವಾಗಿ ಮಾನ್ಯ ತಹಸೀಲ್ದಾರ್ ಅವರೇ, ನೀವು ವಿದ್ಯಾವಂತರಿದ್ದೀರಾ, ನಮ್ಮ ಥರ ನೀವು ಸಹ ನೋಡಿ. ಈ ಒಂದು ಏನು ನಮ್ಮ ಸಿಡಿಲು ಮಲ್ಲಿಕಾರ್ಜುನ ಆ ದೇವಾಲಯದ ಪಕ್ಕದ ಒಂದು ಕೆರೆಯನ್ನು ಉಳಿಸ್ಬೇಕು ನಮಗೆ.
ಹಾಂ, ಆಯಿತು.
ಆ ಕೆರೆಯನ್ನು ಉಳಿಸ್ಬೇಕು. ಯಾವುದೇ ರೀತಿಯಾದಂಥ ತ್ಯಾಜ್ಯ ವಸ್ತುಗಳನ್ನು ಇಲ್ಲಿ ಹಾಕಬಾರ್ದು. ಮಾನ್ಯ ಇದ್ರ ಬಗ್ಗೆ ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾ ಪಂಚಾಯತಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಕ್ಷಣ ಕ್ರಮವನ್ನು ಕೈಗೊಂಡು ಏನು ನಮ್ಮ ಪಿರಿಯಾಪಟ್ಟಣದ ಒಂದು ಯುವ ಇದೆ ಅವ್ರನ್ನ ಮೊದಲನಾಗಿ ಟ್ರಾನ್ಸ್ಫರ್ ಮಾಡಿ. ಮೊದಲು ನೀರು ನೀರಲ್ಲಿ ಉತ್ತರ ಕನ್ನಡ ಅಲ್ಲೆಲ್ಲ ಹಾಕಿ ಅವ್ರಿಗೆ ನೀರು ಕುಡ್ಕೊಂಡು ಕಲ್ತ್ಕೋತಾರೆ, ಬುದ್ಧಿ ಕಲ್ತ್ಕೋತಾರೆ. ಅಸಮರ್ಥ ಪಿ ಡಿ ಪಿ ಡಿ ಒಗಳು ಯಾಕೆ ಹಾಕ್ತೀರಾ ನೀವು? ರೀ ಪಿ ಡಿ ಒಗಳ, ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ವಾ? ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನೀವಂತೂ ಅಲ್ಲ, ಪಂಚಾಯತಿ ಅಭಿವೃದ್ಧಿ ಅಲ್ಲ, ಪಂಚಾಯತಿನ ಗೊಜ್ಜೆ ಪಂಚಾಯತಿ ಮಾಡಿ ಅದನ್ನ ದುರಾಡಳಿತ ಮಾಡಿಬಿಟ್ಟು ಈ ಸಮಾಜವನ್ನು ಹಾಳು ಮಾಡಕ್ಕೆ ಬಂದಿದ್ದೀರ ನೀವುಗಳೆಲ್ಲವ.
ಹಾಗಾಗಿ ನಮಗೆ ಈ ಕೆರೆಗಳನ್ನು ಉಳಿಸ್ಬೇಕು. ನೀವು ಮಾನ್ಯ ತಹಸೀಲ್ದಾರ್ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳವರೇ, ಮಾನ್ಯ ಮೈಸೂರು ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕಾಧಿಕಾರಿಗಳೇ, ಸಿ ಒ ಅವರೇ, ಆದಷ್ಟು ಬೇಗ ನೀವು ನಾಳೆ ಕೂಡಲೇ ಬಂದು ಈ ಸ್ವಚ್ಛತೆಯನ್ನು ನೀವು ನಿಮ್ಮ ನೇತೃತ್ವದಲ್ಲೇ ವಹಿಸಿ. ನೀವು ಈ ದೇಶಕ್ಕೆ ವಿದ್ಯಾವಂತರ ಒಂದು ಮಾರ್ಗದರ್ಶನ ತುಂಬ ಅತ್ಯುತ್ತಮ. ನಾವು ಈ ಕೆರೆಯನ್ನು ಉಳಿಸ್ಬೇಕಾಗುತ್ತೆ. ಹಾಗಾಗಿ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಗಳನ್ನು ಮಾಡಿ ಇಲ್ಲಿ ಹಾಕೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕೂ ಹಾಕಿಲ್ಲ. ಅದು ಕರ್ನಾಟಕ ರೈತ ಸಂಘ ರೈತ ಬಣ ತುಂಬ ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ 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 ತಾಲೂಕ್ ಪಂಚಾಯತಿ ಮುಖ್ಯ ನಿರ್ವಾಹಕ ಕಚೇರಿ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ.
ತಾಲೂಕ್ ಪಂಚಾಯತಿ ಮುಖ್ಯ ಮುಖ್ಯ ಯುವ ಅವರಿಗೆ, ರಾವಂದೂರು ಪಿ ಡಿ ಅವರಿಗೆ, ತಹಸೀಲ್ದಾರ್ ಅವರಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಕೆರೆಯನ್ನ ಸ್ವಚ್ಛತೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಗಂಭೀರವಾಗಿ ಈ ಸಮಸ್ಯೆನ ಪರಿಗಣಿಸ್ತಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಪಂಚಾಯಿತಿ ಮುತ್ತಿಗೆಯನ್ನು ಮಾಡ್ತಾ ಹೋಗ್ತೀವಿ. ತದಕ್ಷರ ಇ ಅವರ ತಾಲೂಕು ಇ ಒನ ಮುತ್ತಿಗೆಯನ್ನು ಮಾಡ್ತಾ ಹೋಗ್ತೀವಿ. ಜೊತೆಗೆ ಜಿಲ್ಲಾ ಪಂಚಾಯತಿ ಸಿ ಒ ಕಚೇರಿ ಅದನ್ನು ಸಹ ಮುತ್ತಿಗೆಯನ್ನು ಮಾಡ್ತಾ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಡಾಕ್ಟರ್ ಅರುಣ್ ಕುಮಾರ್, ರಾಜ್ಯ ಪ್ರಧಾನ ಸಂಚಾಲಕರು, ಕರ್ನಾಟಕ ರೈತ ಸಂಘ, ರೈತ ಬಣ. ಧನ್ಯವಾದಗಳು. ಎಲ್ಲ ಎಲ್ಲ ಮಾಡ್ಬೋದು.
ಅಲ್ಲಿಂದ ನೀಟಾಗಿ ಒಂದು ವಿಡಿಯೋ ಮಾಡ್ಕೊಳ್ಳಿ. ಅಲ್ಲಿಂದ ಹಿಡಿದು ಅಲ್ಲಿಗಂಟ ನೀಟಾಗಿ ಒಂದು ಜೆ ಸಿ ಬಿ ಮುಚ್ಚಿರೋದು ವಿಡಿಯೋ ಮಾಡ್ಕೊಳ್ಳಿ.
ಬನ್ನಿ, ಅದು ಅದು ಮಾಡಿ ಜೆ ಸಿ ಬಿ
ಅರ್ಧ ಗಂಟೆ ಕೆಳಗೆ ಕೆಳಗಡೆ ಇಳಿ, ಕೆಳಗಡೆ.
ನೋಡಿ, ಜೆ ಸಿ ಬಿಯಿಂದೆಲ್ಲ ಇವ್ರು ಕೆರೆ ಒತ್ತುವರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ಕಾಲ ತಾಲೂಕಿನ ಅಧಿಕಾರಿಗಳು ಕಣ್ಮುಚ್ಕೊಳ್ತಿದ್ದಾರೆ. ಅವ್ರನ್ನ ನಾವೇಂದು ಯಾವುದೇ ಕಾರಣ ಯಾವುದೇ ರೀತಿಯಂತ ಒಂದು ಇದಕ್ಕೆ ಸೂಕ್ತ ಕ್ರಮ ಆಗಲೇಬೇಕು.
ಒಂದು.
ಸರಿ ಕಣ, ಸಾಕು.